Hi friends, Mangala cooking ಚಾನಲ್ಗೆ ಸ್ವಾಗತ. ಇವತ್ತು ನಾ ತೋರಿಸ್ತಾ ಇರೋದು ಡಿಶ್ ಯಾವುದಂದರೆ ಎಳ್ಳು ಪುಡಿ ತೋರಿಸ್ತಾ ಇದ್ದೀನಿ. ಎಳ್ಳು ಬಹಳ ದೇಹಕ್ಕೆ ಒಳ್ಳೆಯದು. ಈ ಪುಡಿನ ಯಾವ ಥರ ಮಾಡಬೇಕಂತ ತೋರಿಸ್ತೀನಿ, ನೋಡೋಣ ಬರ್ರಿ. ನೋಡಿ ಫ್ರೆಂಡ್ಸ್, ಈಗ ಎಳ್ಳು ಪುಡಿ ಮಾಡಲು ನಾನು ಎಳ್ಳು ತೊಗೊಂಡಿದ್ದೀನಿ. ಮತ್ತು ಕರಿವು ಮತ್ತು ಬಿಳಿವು ಎರಡು ಎಳ್ಳು ತೊಗೊಳ್ರಿ. ಬರೇ ಬಿಳಿ ಎಳ್ಳು ಹಾಕಿದರೆ ಎಳ್ಳ ಪುಡಿ ಅಷ್ಟು ಟೇಸ್ಟ್ ಆಗಲ್ಲ. ನಾನು ಅದಕ್ಕೆ ಕರಿದು ಬಿಳಿದು ಎರಡು ತೊಗೊಂಡಿದ್ದೀನಿ. ಈಗ ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಈಗ ಇವು ಎಳ್ಳ ಚೆನ್ನಾಗಿ ಹುರ್ಕೊಳೋಣ. ನೀವು ಎಳ್ಳು ಚೆನ್ನಾಗಿ ಹುರಿದ್ರೆ ಮಾತ್ರ ಪುಡಿ ಟೇಸ್ಟ್ ಆಗುತ್ತೆ ಫ್ರೆಂಡ್. ಇದು ನೀವು ಎಳ್ಳು ಚೆನ್ನಾಗಿ ಹುರಿದಿಲ್ಲ ಅಂದರೆ ಪುಡಿ ಒಂಥರ ವಿಷ ವಿಷ ಅನಿಸುತ್ತೆ. ಹೆಂಗೆ ಹೇಗೆ ಹುರಿಬೇಕಂತ ತೋರಿಸ್ತೀನಿ. ಇವಾಗ ಇದು ಅವಾಗಲೇ ಎಳ್ಳು ಉರಿತಾ ಉರಿತಾನೆ ಗಮ್ ಅಂತ ಸ್ಮೆಲ್ ಬರುತ್ತೆ. ಅಲ್ಲಿ ತನಕ ನೀವು ಚೆನ್ನಾಗಿ ಹುರಿಬೇಕು. ಗ್ಯಾಸ್ ಮಾಮೂಲು ಜೋರಲ್ಲೇ ಇಟ್ಟು ಹುರಿರಿ, ಅಂದರೆ ಕೈ ಆಡ್ಸೋದು ಮಾತ್ರ ಬಿಡಬೇಡ್ರಿ. ನೋಡಿ ಫ್ರೆಂಡ್ಸ್, ಈಗ ಚಟಪಟ ಅಂತ ಇದೆ ಅಲ್ಲ, ಇದೇ ಥರ ಇನ್ನೊಂದು ಸ್ವಲ್ಪ ಇದು ಹೀಗೆ ಆಗಲಿ. ಎಳ್ಳು ಅವಾಗಲೇ ಇವು ನೀವು ಹಿಡಿತೀರಲ್ಲ, ಇವು ದುಂಡಕ್ಕಾಗಿ ಉಬ್ಬಿರ್ತವೆ ಫ್ರೆಂಡ್ಸ್. ಅಲ್ಲಿ ತನಕ ನೀವು ಹುರಿಬೇಕು. ಇಷ್ಟೇ ಚಟಪಟ ಅಂತ ಅಂತ ತೆಗಿಬೇಡ್ರಿ, ಮತ್ತೆ ಚೆನ್ನಾಗಾಗಿರಲ್ಲ ಅದು. ಈಗ ನೋಡಿ ಫ್ರೆಂಡ್ಸ್, ಈಗ ಇದು ಆಗಿದೆ. ಈಗ ಎಳ್ಳೆಲ್ಲ ಉಬ್ಬಿದಾವ್ ನೋಡ್ರಿ. ಅವಾಗಲೇ ಕಲರ್ ಸ್ವಲ್ಪ ಚೇಂಜ್ ಅನಿಸ್ತಾ ಇದೆ, ಮತ್ತೆ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಅವಾಗ ನೀವು ಇದನ್ನ ಹುರಿದಿದ್ದ ಎಳ್ಳು ರೆಡಿ ಆಗಿದೆ ಅಂತ ತೆಗಿಬೇಕು. ಇನ್ನೊಂದು ಸ್ವಲ್ಪ ಇರಲಿ. ಈಗ ಆಯ್ತು ನೋಡಿ ಫ್ರೆಂಡ್ಸ್, ಇವು ಎಳ್ಳು ಉಬ್ಬಿದಾವ್ ನೋಡ್ರಿ. ಈಗ ತೆಗಿಯೋಣ. ಗ್ಯಾಸ್ ಆಫ್ ಮಾಡ್ರಿ, ಸ್ವಲ್ಪ ಆರ್ಲಿ. ನೋಡಿ ಫ್ರೆಂಡ್ಸ್, ಈಗ ಎಳ್ಳೆಲ್ಲ ತಣ್ಣಗಾಗಿದ್ದಾವ. ಈಗ ನೋಡ್ರಿ, ನೀವು ಮುಟ್ಟಿದ್ರೆ ಗೊತ್ತಾಗುತ್ತೆ ಎಳ್ಳು ಯಾವ ಥರ ಚೆನ್ನಾಗಿ ಇವು ಆಗ್ಯಾವ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಈ ಥರ ಉಬ್ಬಿರ್ಬೇಕು ಎಳ್ಳು. ನೋಡಿ ಫ್ರೆಂಡ್ಸ್, ಈಗ ಇವು ಹೆಂಗೆ ಉಬ್ಬಿದಾವ, ಈ ಥರ ಉಬ್ಬಿರಲಿ. ಈಗ ನಾನು ಇವನ್ನ ಮಿಕ್ಸಿಗೆ ಹಾಕಿ ತೋರಿಸ್ತೀನಿ. ಈಗ ತಣ್ಣಗಾಗಿದ್ದಾವೆ ಇವು. ನಾನು ಪುಡಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮಿಕ್ಸಿಗೆ ಹಾಕೋಣ ಬರ್ರಿ.
ಗೋ.
ನೋಡಿ ಫ್ರೆಂಡ್ಸ್, ನಾನೊಂದು ಇಷ್ಟು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಇದು 2-3 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸಿಪ್ಪೆ ತೆಗಿಬ್ಯಾಡ್ರಿ, ಇದೇ ಥರನೇ ಹಾಕ್ರಿ, ಚೆನ್ನಾಗಿ ಅನಿಸುತ್ತೆ, ಪುಡಿ ಟೇಸ್ಟ್ ಆಗುತ್ತೆ. ಒಂದು 3 ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ ನಾನು. ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಮತ್ತು ಒಂದು 2-3 ಸ್ಪೂನಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಈ ಸ್ಪೂನಲ್ಲಿ 3 ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ನಿಮ್ಮ ಮನೆಗೆ ಎಷ್ಟು ಉಪ್ಪು ತಿಂತಾರೆ ಅದೇ ಥರನ ಹಾಕ್ರಿ ನೀವು.
ಅಳ್ಳುಪ್ಪು ತೊಗೊಳ್ರಿ ಫ್ರೆಂಡ್ಸ್. ಇದು ನಾನು ಪೌಡ್ರ್ ಉಪ್ಪು ತೊಗೊಂಡಿಲ್ಲ, ಪುಡಿ ಉಪ್ಪು ತೊಗೊಂಡಿಲ್ಲ, ನಾನು ಅಳ್ಳುಪ್ಪು ತೊಗೊಂಡಿದ್ದೀನಿ. ನಾನು 2.5 ಸ್ಪೂನ್ ಉಪ್ಪು ಹಾಕಿದ್ದೀನಿ. ಮತ್ತು ನಾನು ಈಗ ಖಾರನೂ ಸಮ ನಾನು 3 ಸ್ಪೂನಷ್ಟು ಖಾರ ಹಾಕ್ತಾಯಿದ್ದೀನಿ. ನಮ್ಮದು ಖಾರ ಸ್ಟ್ರಾಂಗ್ ಇಲ್ಲ ಫ್ರೆಂಡ್ಸ್, ನಾನು ಅದಕ್ಕೆ 3 ಸ್ಪೂನು ಖಾರ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ನಿಮ್ಮ ಮನೇಲಿ ಒಣ ಕರಿಬೇವು ಇದ್ದರೆ ಒಣ ಕರಿಬೇವು ತೊಗೊಳ್ರಿ, ಇಲ್ಲ ಹಸಿ ಕರಿಬೇವು ಇದ್ದರೆ ಹಸಿ ಕರಿಬೇವು ತೊಗೊಳ್ರಿ. ನಾನೀಗ ಒಣ ಕರಿಬೇವು ಹಾಕ್ತಾಯಿದ್ದೀನಿ. ಇದು ಎಷ್ಟು ಬೇಕಾದರೂ ನೀವು ಹಾಕ್ಬೋದು. ಕರಿಬೇವು ದೇಹಕ್ಕೆ ಒಳ್ಳೆಯದಲ್ಲ, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಈಗ ಇಷ್ಟನ್ನು ಹಾಕಿದ್ದೀವಲ್ಲ, ಇದನ್ನು ಮಿಕ್ಸಿಗೆ ಹಾಕಿದರೆ ನಿಮಗೆ ಎಳ್ಳು ಪುಡಿ ರೆಡಿ ಆಗುತ್ತೆ ಫ್ರೆಂಡ್ಸ್. ನಾನು ಮಿಕ್ಸಿಗೆ ಹಾಕ್ಬಿಟ್ಟು ತೋರಿಸ್ತೀನಿ.
Go.
ನೋಡಿ ಫ್ರೆಂಡ್ಸ್, ಇದು ಈ ಥರ ಆಗಿದೆ. ಇನ್ನೊಂದು ಸ್ವಲ್ಪ ನಾನು ಇನ್ನೊಂದು ರೌಂಡಷ್ಟು ಮಿಕ್ಸಿಗೆ ಹಾಕ್ತಾಯಿದ್ದೀನಿ.
Go.
ನೋಡಿ ಫ್ರೆಂಡ್ಸ್, ಇದು ಈ ಥರ ಆಗಿದೆ. ಈಗ ಇದು ಪೌಡ್ರಾಗಿ ಚೆನ್ನಾಗಾಗಿದೆ. ಈಗ ಇದನ್ನು ನಾನು ನಿಮ್ಗೆ ಉಂಡೆ ಕಟ್ಟಿ ತೋರಿಸ್ತೀನಿ. ಇದೇ ಥರ ಮೆತ್ತಗಿರಬೇಕು ಎಳ್ಳು ಪುಡಿ, ಮೆತ್ತಗಿದ್ರೆ ಮಾತ್ರ ತಿನ್ನೋಕೆ ಟೇಸ್ಟ್ ಇರುತ್ತೆ. ನೋಡಿ, ಈ ಥರ ಉಂಡೆ ಕಟ್ಟೋಕ್ಕೂ ಬರಬೇಕು. ಈ ಥರ ಎಳ್ಳು ಪುಡಿ ಚೆನ್ನಾಗಿತ್ತಂದರೆ ನೀವು ಇದನ್ನು ರೊಟ್ಟೆ ಜೊತೆ ಮತ್ತು ಅನ್ನ ತುಪ್ಪದ ಜೊತೆನೂ ಊಟ ಮಾಡ್ಬೋದು. ನಮ್ಮ ಕಡೆ ಈ ಉತ್ತರ ಕರ್ನಾಟಕ ಕಡೆ ಈ ಥರ ಪುಡಿಗಳೆಲ್ಲ ಈ ಕಡೆಲ್ಲ ಭಾಳ ಫೇವ್ರೆಟ್ ಫ್ರೆಂಡ್ಸ್. ಇದು ನಮ್ಮ ಕಡೆ ರೊಟ್ಟಿ ಪಲ್ಯ ಏನು ತಿಂತಾರಂದ್ರೂ ಅದ್ರ ಜೊತೆ ಪುಡಿಗಳು ಮಾತ್ರ ಕಂಪಲ್ಸರಿ ಇರಬೇಕು. ಈ ಪುಡಿ ಜೊತೆ ನೀವು ಮೊಸರು, ತುಪ್ಪ ಏನಾದರೂ ಹಾಕ್ಕೊಂಡು ತಿನ್ಬೋದು. ಅನ್ನದ ಜೊತೆ, ರೊಟ್ಟಿ ಜೊತೆ ಭಾಳ ಚೆನ್ನಾಗಿರುತ್ತೆ. ಒಂದ್ಸಲ ಟೇಸ್ಟ್ ಮಾಡಿರಿ. ನಾನೀಗ ಅದನ್ನ ಒಂದಕ್ಕೆ ನಿಮ್ಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ನೀವು ಎಳ್ಳು ಪುಡಿ ಮಾಡಿಕೊಂಡು ಊಟ ಮಾಡಿರಿ, ಚೆನ್ನಾಗಿರುತ್ತೆ. ನೀವು ಚಟ್ನಿ ಪುಡಿನೂ ಅನ್ಕೋಬೋದು, ಪುಡಿನೂ ಅನ್ಕೋಬೋದು. ಇದನ್ನು ಊಟ ಮಾಡಿ ಈ ಎಳ್ಳನ್ನು ನೀವು ದಿನ ಪ್ರತಿನಿತ್ಯ ಬಳಸೋದ್ರಿಂದ ನಿಮ್ಮ ದೇಹಕ್ಕೆ ಒಳ್ಳೆಯ ಆರೋಗ್ಯ ಗುಣಗಳನ್ನು ಸಿಗ್ತವೆ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿರಿ, ಟೇಸ್ಟ್ ಚೆನ್ನಾಗಿರುತ್ತೆ. 100% ಟೇಸ್ಟ್ ಮಾತ್ರ ಸೂಪರ್ ಇರುತ್ತೆ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ. Thank you.